ಇಂಗಳಿ ಜೈ ಹನುಮಾನ್ ಸಂಘದ ಸಭೆ; ಸಂಘಕ್ಕೆ 75.55 ಲಕ್ಷ ನಿವ್ವಳ ಲಾಭ, ಅಧ್ಯಕ್ಷ ಅಪ್ಪಾಸಾಬ್ ಜತ್ರಾಟೆ ಮಾಹಿತಿ. ನಮ್ಮ ಸಂಘವು ಆಡಳಿತ ಮಂಡಳಿಯವರ ಹಾಗೂ ಸದಸ್ಯರ ಸಹಕಾರ ಮತ್ತು ಸಿಬ್ಬಂದಿ ವರ್ಗದವರ ಪ್ರಾಮಾಣಿಕ ಸೇವೆಯಿಂದಾಗಿ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ 75.55 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಸದಸ್ಯರಿಗೆ ಶೇ. 25ರಷ್ಟು ಲಾಭಾಂಶ ವಿತರಿಸಲಾಗುವುದು ಎಂದು ಸಂಘದ ಅಧ್ಯಕ್ಷ ಅಪ್ಪಾಸಾಬ್ ಜತ್ರಾಟೆ ತಿಳಿಸಿದ್ದಾರೆ. ಅವರು ಶನಿವಾರ ದಿನಾಂಕ 20ರಂದು ಚಿಕ್ಕೋಡಿ ತಾಲೂಕಿನ ಇಂಗ್ಳಿ ಗ್ರಾಮದ ಜೈ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ 31ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು.
ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಸಂಸ್ಥಾ ಅಗದಿ ಚಂದ ನಡ್ದೈತಿ. ನಮ್ಗೆ ಈ ಸಲ ಭರ್ಪೂರ ನಫಾ ಆಗೈತಿ. ಅದರ ಸಲುವಾಗಿ ತಮ್ಮೆಲ್ಲರ ಸಹಕಾರ ನಮಗೆ ಕಾಯಂ ಇರಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಬೇಡ್ಕೊತೇನೆ. ಒಂದಂದ್ರೆ ನಾನು ನಮ್ಮದ ಈ ಸಲ ನಫಾ ಆಗೈತಿ ಅಂದ್ರೆ ಹೆಚ್ಚಿಗೆ ಅಂತ ನಾವು 25% ಡಿವಿಡಂತ ನಿಮ್ಗೆ ನಾವು ಕೊಡ್ತೇವೆ ಅಂತ ಹೇಳಿ ನಾನು ನನ್ನ ಮಾತು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ದತ್ತ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಹಾಗೂ ಕಾಗವಾಡದ ಮುಖಂಡ ಜ್ಯೋತಿಕುಮಾರ್ ಪಾಟೀಲ್ ಮಾತನಾಡಿ, ಸಂಘವು ಈಗಾಗಲೇ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದು 3 ಶಾಖೆಗಳನ್ನು ಹೊಂದಿದೆ. ಭವಿಷ್ಯದಲ್ಲಿ ಕಾಗವಾಡ ಪಟ್ಟಣದಲ್ಲಿ ಶಾಖೆ ಪ್ರಾರಂಭಿಸುವುದಾದರೆ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು.
ಈ ಸಂಘ 31 ವರ್ಷನಾಗ ಇಷ್ಟು ಡೆವಲಪ್ಮೆಂಟ್ ಆಗಿತ್ತಂದ್ರ ಅದಕ್ಕೆ ಕಾರಣೀಭೂತರ ಇಲ್ಲಿ ಮ್ಯಾಲೆ ಕೂತಿಂದ ಎಲ್ಲಾ ಡೈರೆಕ್ಟರ್ ಬಾಡಿ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂದ್ರ ಅವ್ರು ಸರ್ ಹೇಳುದ್ನಾಗ ಪ್ರಾಸ್ತಾವಿಕನಾಗ 10 ವರ್ಷ ಬಾಡಿ ಬದಲಾಯಿಸಿಲ್ಲ. ಬಾಡಿ ಬದಲಾಯಿಸಿಲ್ಲ ಅಂದ್ರೆ 100% ಎಲ್ಲಾ ಇಂಗ್ಲಿಷ್ ಜನರ ಅವ್ರ ಮೇಲೆ ವಿಶ್ವಾಸ ಐತಿ ಅನಂತನ ಇಲ್ಲಿ ತನಕ ಇಲೆಕ್ಷನ್ ಆಗಿಲ್ಲ. ಮತ್ತೆ ಸಂಘ ಸಂಸ್ಥೆನಾಗ ಇಲೆಕ್ಷನ್ ಆಗಬಾರ್ದು, ಎಲ್ಲಾರು ಕೂಡಿ ಮಾಡ್ಕೊಂಡು ಹೋದ್ರನ ಇದು ಚಂದಾಗಿ ದಂಡಿಗೆ ಹಾಯೋದೈತಿ. ಒಂದ್ ಈ ಸಂದರ್ಭನಾಗ ಒಂದ್ ಮರಾಠಿನಾಗ ವಾಕ್ಯ ಐತ್ರಿ, देणाऱ्याने देत जावे, घेणाऱ्याने घेत जावे, देता देता हात घ्यावे. ಹಂಗ ಈ ಸಂಸ್ಥೆನಾಗ ಆಗ್ಬಾರ್ದು. ಇವು ಬ್ಯಾಂಕ್ ಅಂದ್ರ ತಗೊಳ್ಳೋ ಕೊಡೋರು ಕೊಡ್ತಿರ್ತಾರ, ತಗೊಳ್ಳೋ ಕೊಡೋರು ಕೊಡ್ತಿರ್ಬೇಕ. ಕುಡುತ್ನ್ಯಾಗ ಎಲ್ಲಾನು ತಗೋಬಾರ್ದು, ಕೈಯಿಂದ ಹಿಡಿದು ಎಲ್ಲಾನು ತಗೊಂಡು ಅದ್ರ ಸಂಸ್ಥೆ ಬೆಳೆದಂಗ. ಅದ್ರ ಸಲುವಾಗಿ ಈ ಸಂಸ್ಥೆನಾಗ ತಾವು ಹೆಂಗ ಲೋನ್ ಎಲ್ಲ ತಗೊಂಡಿರ್ತೀರಿ, ಅದ್ರಂಗ ನೀವು ವಾಪಸ್ ತುಂಬ್ರಿ ಅಂದ್ರ ಅದು ಸಂಸ್ಥೆ ದಂಡಿಗೆ ಹಾಯೋದೈತಿ. ಈ ತರ ಸಂಗಟ ಸರ್ ನಾವೊಂದ ಕಾಗವಾಡ ಗ್ರಾಮಸ್ಥಾಗಿ ಒಂದು ನಮ್ಗ ವಿನಂತಿ ಮಾಡ್ಕೋತಾನು, ನೀವು ನಮ್ ಕಾಗವಾಡ್ನ್ಯಾಗ ಒಂದ್ ಶಾಖೆ ತೆಗೀರಿ, ಅದಕ್ಕೆ ಏನ್ ಹತ್ತಿದ ಎಲ್ಲಾ ನಾ ವ್ಯವಸ್ಥೆ ಮಾಡ್ಕೊಡಾಕ ನಾ ಬದ್ಧ ಈ ಸಂದರ್ಭನಾಗ ಇಚ್ಛೆ ಪಡ್ತೇನೆ. ನಂಗೆ ಇಲ್ಲಿ ಕರೆಸಿ ಸತ್ಕಾರ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಇನ್ನೋರ್ವ ಅತಿಥಿ ಇಂಗ್ಳಿ ಗ್ರಾಮದ ಸುಪುತ್ರರು, ಬೆಳಗಾವಿಯ ಜಿಬಿ ಜುಗುಳೆ ಅಂಡ್ ಕಂಪನಿಯ ಚಾರ್ಟರ್ಡ್ ಅಕೌಂಟೆಂಟ್ನ ಗುಂಡು ಜುಗುಳೆ ಮಾತನಾಡಿ, ಸಹಕಾರಿ ಸಂಘಗಳು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸಿ ಪ್ರಗತಿ ಸಾಧಿಸಬೇಕೆಂಬ ಕುರಿತು ವಿವರಿಸಿದರು.
ಸಹಕಾರ ಕ್ಷೇತ್ರ ಹುಟ್ಟಿದ್ದು ಸನ್ 1904ರಲ್ಲಿ. ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮವಾದಂತ ಸಹಕಾರ ಸಂಘ ಹುಟ್ಟಿದ್ದು ನಮ್ಮ ಕರ್ನಾಟಕದ, ಅದು ಗದಗ ಜಿಲ್ಲೆಯ ಕನಗಿನಹಾಳ ಎಂಬ ಗ್ರಾಮದಲ್ಲಿ. ಸಿದ್ದನಗೌಡ ರಾಮನಗೌಡ ಪಾಟೀಲ್ ಆ ವ್ಯಕ್ತಿ ಒಂದು ವ್ಯವಸಾಯ ಸಹಕಾರ ಕ್ಷೇತ್ರವನ್ನು ತೆಗೆದ್ರು. ಕೇವಲ ಸಹಕಾರ ಕ್ಷೇತ್ರ ಹುಟ್ಟಿದಾಗ ಕೇವಲ ಆ ಸಂಘದಾಗ 2000 ರೂಪಾಯಿ ದುಡಿ ಬಂಡವಾಳ, 336 ಸದಸ್ಯರಿದ್ದರು. 1904ರಾಗ ಕೇವಲ 2000 ರೂಪಾಯಿ ದುಡಿ ಬಂಡವಾಳದಿಂದ ಒಂದು ಸಹಕಾರ ಕ್ಷೇತ್ರ ಪ್ರಾರಂಭ ಆಗ್ತದ. ಇವತ್ತಿನ ದಿನಾಂಕದವರೆಗೆ ನಾವು ನೋಡ್ಬೇಕಂದ್ರ ಕರ್ನಾಟಕದಾಗ ಸುಮಾರು 50,000 ಸಹಕಾರ ಸಂಘಗಳು ಕಾರ್ಯ ಮಾಡ್ತವೆ. 6,100 ಸೌಹಾರ್ದ ಸಹಕಾರ ಕ್ಷೇತ್ರಗಳು ಅದಾವ. ಇದು ಅಂಕಿ ಸಂಖ್ಯೆ ನೋಡಿತಂದ್ರ ಸಹಕಾರ ಕ್ಷೇತ್ರ ಬಹಳ ಬೆಳಿತೈತಿ ಹೇಳಕ ಹತ್ತಂಗಿಲ್ಲ. ಇನ್ನು ಮತ್ತೊಂದಂದ್ರ ಅವಾಗ 2000 ರೂಪಾಯಿ ದುಡಿ ಬಂಡವಾಳ ಇತ್ತು ಸಹಕಾರ ಕ್ಷೇತ್ರದ. ಇವತ್ತು ಎಷ್ಟದ ಅಂದ್ರ ಸರಿ ಸುಮಾರು 1.5 ಲಕ್ಷ ಕೋಟಿ ಹೋಗಿ ಮುಟ್ಟ್ಯದ. ಆವತ್ತು ಬರೀ 336 ಜನ ಸದಸ್ಯರಿದ್ದಾರೆ. ಇವತ್ತು ಸರಿ ಸುಮಾರು 2.5 ಕೋಟಿ ಜನ ಒಂದಿಲ್ಲ ಒಂದು ಸಹಕಾರ ಕ್ಷೇತ್ರಕ್ಕ ಅವ್ರ ಮೆಂಬರ್ ಅದಾರ. ಆದ್ರೆ ಏನು ಸಹಕಾರ ಕ್ಷೇತ್ರ ತಾಕತ್, ನಾವೆಲ್ಲರೂ ಕೂಡಿದ್ರೆ ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ ಐತಿ ಅಂತ ಹೇಳೋದು ಸಹಕಾರ ಕ್ಷೇತ್ರ. ಮತ್ತು ಸಹಕಾರ ಕ್ಷೇತ್ರ ತಪ್ಪಾಗುಲ್ಲ ಅದು. ಯಾಕಂದ್ರ ಈಗ ನಮ್ಮ ಭಾಗದಾಗ ಅದ್ರ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಬರೋಣ ಬಹಳಷ್ಟು ಬದಲಾವಣೆ ಆಗಿದಾವ. ಈಗ ಯಾರಾಗಿದಾವ ದೇವ್ರ ಬಲ್ಲ ಕರೆ ಕೋಆಪರೇಟಿವ್ ಮೂವ್ಮೆಂಟ್ಲಿ ಬಹಳಷ್ಟು ಬದಲಾವಣೆ ಆಗ್ಯದ. ಮತ್ತು ಸಾಮಾಜಿಕ ಆರ್ಥಿಕ ಸ್ಥೈರ್ಯವನ್ನು ಕೊಡ್ಬೇಕಾದ್ರ ಸಹಕಾರ ಕ್ಷೇತ್ರದ ಬಹಳ ದೊಡ್ಡ ಪಾತ್ರ ಅದ. ಅದನ್ನ ಯಾವಾಗೂ ನಾವು ನೆಗ್ಲೆಕ್ಟ್ ಮಾಡಕ್ ಬರಂಗಿಲ್ಲ. ಇನ್ನು ಇಷ್ಟೆಲ್ಲಾ ಬೆಳವಣಿಗೆ ಅಂತ ಸಹಕಾರ ಕ್ಷೇತ್ರ ಏನಂತ ಉಳಿಸ್ಕೊಂಡು ಹೋಗೋದ್ ಹೆಂಗ, ಇದು ದೊಡ್ಡ ಪ್ರಶ್ನೆ ಅದ. ಅಳಿವು ಉಳಿವು ನಮ್ ಕೈಯಾಗದ, ಅದು ಬೇರೆದವ್ರ ಕೈಯಾಗ ಯಾರ ಕೈಯಾಗಲ್ಲ. ಅದು ಮೇನ್ ಇರೋದಂದ್ರೆ 3 ಮಂದಿ ಕೈಯಾಗದ. ಒಂದು ಆಡಳಿತ ಮಂಡಳಿ, ಎರಡನೇ ಸಿಬ್ಬಂದಿ, ಮೂರನೇ ಸದಸ್ಯರು. ಇವ್ರು 3 ಮಂದಿಗೆ ಆಯ್ತು ಹೋಗೋ ಯಾವ ಬೇಕಪ್ಪ ಅಂತ ಹೆಂಗ್ ಬೇಕಾದ್ರೆ ಮಾಡಕ್ ಬರಂಗಿಲ್ಲ. ಇವರ 3 ಮಂದಿ ಇದ್ರ ಪಾತ್ರಧಾರಿಗಳು ಅದಾರ. ಅದ್ ಹೆಂಗಂದ್ರ ಆಡಳಿತ ಮಂಡಳಿ ಹೆಂಗ್ ಇರ್ಬೇಕಪ್ಪ, ಒಂದು ಸರ್ಕಾರ ಕ್ಷೇತ್ರದಾಗ ಹೆಂಗ್ ಆಡಳಿತ ಮಂಡಳಿ ಇರ್ಬೇಕಂದ್ರ ಪಾರದರ್ಶಕವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು.
ಪಕ್ಷಾತೀತವಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು. ಇವೆಲ್ಲ ಅಂಶಗಳ ಸಹಕಾರ ಆ ಆಡಳಿತ ಮಂಡಳಿ ಇರ್ಬೇಕಾಗ್ತದ. ಯಾವ್ದೋ ಒಂದು ಸಹಕಾರ ಕ್ಷೇತ್ರವನ್ನು, ಯಾವ್ದೋ ಒಂದು ಸಹಕಾರ ಸಂಘವನ್ನು ನೀವು ಒಂದು ಪಕ್ಷಕ್ಕ, ಒಂದು ರಾಜಕೀಯ ಪಕ್ಷಕ್ಕ, ಒಂದ್ ಜಾತಿಗೆ, ಒಂದ್ ಧರ್ಮಕ್ಕ ಸೀಮಿತ ಮಾಡಕ್ ಹೋಗ್ಬೇಡ. ಯಾಕಂದ್ರೆ ಸಹಕಾರ ಸಂಘದಾಗ ಇದು ಒಂದು ಸಂಸ್ಥೆ ನಮ್ಮದ ಅನ್ನೋ ಭಾವನೆ ಊರ್ ಮಂದಿಗೆ ಬರ್ಬೇಕು. ಅಂದಾಗ ಮಾತ್ರ ಸಹಕಾರ ಕ್ಷೇತ್ರ ಬೆಳೀತಾವು, ಸಹಕಾರ ರಂಗ ಬೆಳೀತೈತಿ.
ಮೊದಲು ಅಗಲಿದ ಜೀವಗಳಿಗೆ ಮೌನಾಚರಣೆ ಮುಖಾಂತರ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಂತರ ಹನುಮಾನ್ ದೇವರ ಭಾವಚಿತ್ರದ ಪೂಜೆಯೊಂದಿಗೆ ದೀಪ ಬೆಳಗಿಸಿ ಸಭೆಗೆ ಚಾಲನೆ ನೀಡಲಾಯಿತು. ನಂತರ ಆಗಮಿಸಿದ್ದ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಎಲ್ಲ ಆಡಳಿತ ಮಂಡಳಿಯ ಸದಸ್ಯರನ್ನು, ಶಾಖೆಗಳ ಸಲಹಾ ಸಮಿತಿಯ ಸದಸ್ಯರನ್ನು ಗುಲಾಬಿ ಹೂ ನೀಡಿ ಸಭೆಗೆ ಸ್ವಾಗತಿಸಲಾಯಿತು. ನಂತರ ಶಿರಗುಪ್ಪಿ ಶಾಖೆಯ ಸಂಚಾಲಕ ಶುಭಂ ಕಾಟ್ಕರ್ ಶಿರಗುಪ್ಪಿ ಪಿಕೆಪಿಎಸ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ, ಅಥಣಿ ಶಾಖೆಯ ಸಂಚಾಲಕ ಸಿದ್ಧಾರ್ಥ್ ಅವಳೇಕರ್ ಅರಳಿಹಟ್ಟಿ ಪಿಕೆಪಿಎಸ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ, ಅದರಂತೆ ಅಥಣಿ ಶಾಖೆಯ ಇನ್ನೋರ್ವ ಸಂಚಾಲಕ ಮಾರುತಿ ಕೋತ್ ಸಿದ್ದೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಕ್ಕೆ ಇವರನ್ನು ಸನ್ಮಾನಿಸಲಾಯಿತು. ಜೊತೆಗೆ ಗ್ರಾಮದ ಸುಪುತ್ರಿಯರಾದ ಹ್ಯಾಂಡ್ಬಾಲ್ ಆಟಗಾರ್ತಿ ಪೂನಂ ಗೋಸರ್ವಾಡಿ ಮತ್ತು ನ್ಯಾಷನಲ್ ಆಟಗಾರ್ತಿ ಜ್ಯೋತಿ ಅವಟಿ ಇವರಿಬ್ಬರನ್ನು ಸಹ ಸನ್ಮಾನಿಸಲಾಯಿತು. ಸಂಘದ ನಿರ್ದೇಶಕ ಶಂಕರ್ ಪವಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈಗಿರುವ ಆಡಳಿತ ಮಂಡಳಿ ಸುಮಾರು 10 ವರ್ಷ ಮುಗಿದು ಈಗ 11 ವರ್ಷ, 12 ವರ್ಷ ಪಾದಾರ್ಪಣೆ ಮಾಡ್ತಾ ಇದೆ.
ಜೈ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಇದು ನಮ್ಮ ಸಹಕಾರಿಯ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗದವರ ಪಾರದರ್ಶಕತೆ ಹಾಗೂ ನಿಸ್ವಾರ್ಥದಿಂದ ವ್ಯವಹಾರಗಳನ್ನು ನಿರ್ವಹಣೆ ಮಾಡಿದ್ದರಿಂದ ವರದಿ ವರ್ಷದಲ್ಲಿಯ ಸಹಕಾರಿಯು ಠೇವುದಾರರ, ಗ್ರಾಹಕರ ಮತ್ತು ಸಾಲಗಾರ ಸದಸ್ಯರ ಸಹಕಾರ ಮತ್ತು ಸಹಯೋಗದಿಂದ ಪ್ರಗತಿಯಲ್ಲಿ ಮುನ್ನಡೆಯುತ್ತಿದೆ ಎಂದು ತಿಳಿಸಲು ಸಂತೋಷವೆನಿಸುತ್ತದೆ. ಇದಕ್ಕೆ ಕಾರಣೀಕರ್ತರಾದ ಎಲ್ಲರನ್ನು ಸ್ಮರಿಸಿ ಅವರಿಗೂ ತಮಗೂ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಪ್ರಾಸ್ತಾವಿಕವಾಗಿ ಎರಡು ನುಡಿಗಳು. ಈ ವರ್ಷ ಸದಸ್ಯತ್ವ ಅಭಿಯಾನ ಈ ವರ್ಷದ ಆರಂಭದಲ್ಲಿ 1689 ಜನ ಸದಸ್ಯರಿದ್ದು, ವರದಿಯ ವರ್ಷದ ಕೊನೆಯಲ್ಲಿ 54 ಜನ ಸೇರ್ಪಡೆಯಾಗಿ 23 ಜನ ಕಡಿಮೆಯಾಗಿ ವರ್ಷದ ಕೊನೆಗೆ 1720 ಜನ ಸದಸ್ಯರಿರುತ್ತಾರೆ. ಷೇರು ಬಂಡವಾಳ ದಿನಾಂಕ 31/3/2025ರ ಆರ್ಥಿಕ ವರ್ಷದ ಕೊನೆಗೆ 24,13,300 ರೂಪಾಯಿಯಷ್ಟು ಷೇರು ಬಂಡವಾಳ ಜಮಾ ಇರುತ್ತದೆ. ನಿಧಿಗಳು ಆರ್ಥಿಕ ವರ್ಷದ ಕೊನೆಗೆ ಒಟ್ಟು ನಿಧಿಗಳು 4,20,86,553 ರೂಪಾಯಿ 42 ಪೈಸೆ ಜಮಾ. ಆರ್ಥಿಕ ವರ್ಷದ ಹೋದ ವರ್ಷದ ಆರ್ಥಿಕ ಕೊನೆ ಅಂದರೆ ವರ್ಷದ ಆರಂಭಕ್ಕೆ 28,60,514 ರೂಪಾಯಿಯಷ್ಟು ಇತ್ತು. ಅದರಲ್ಲಿ ಈ ವರ್ಷದಲ್ಲಿ 2,73,78,147 ರೂಪಾಯಿ ಹೆಚ್ಚಾಗಿ ವಾರ್ಷಿಕ ವರದಿಯ ಕೊನೆಗೆ 30,74,38,600 ರೂಪಾಯಿ ಈಗ ಠೇವುಗಳು ಜಮಾ ಇರುತ್ತವೆ. ಇದು ಮಾರ್ಚ್ಗೆ ಈಗ ಸುಮಾರು 40-45 ಲಕ್ಷ ಕೋಟಿಗೆ ಹೋಗಿ ಮುಟ್ಟಿದೆ ಈಗ ಸೆಪ್ಟೆಂಬರ್ ತಿಂಗಳಲ್ಲಿ. ಇನ್ನು ಸಾಲಗಳು ಹೋದ ವರ್ಷದ ಕೊನೆಯಲ್ಲಿ 22,03,96,000 ಸಾಲ ಇತ್ತು. ಈ ವರ್ಷದಲ್ಲಿ 2,55,39,000 ಹೆಚ್ಚಾಗಿ ಈ ವರ್ಷ ಮಾರ್ಚ್ 2025ಕ್ಕೆ 24,59,36,000 ಸಾಲ ಇರುತ್ತದೆ. ಮತ್ತು ಸಕಾಲದಲ್ಲಿ ಸಾಲದ ಕಂತು ಬಡ್ಡಿಯನ್ನು ಮರುಪಾವತಿ ಮಾಡುವ ಸಾಲಗಾರ ಸದಸ್ಯರಿಗೆ ಬಡ್ಡಿಯ ದರದಲ್ಲಿ ಪ್ರತಿಶತ 1ರಿಂದ 2ರಷ್ಟು ರಿಯಾಯಿತಿ ನೀಡಲಾಗುತ್ತಿದ್ದು, ಸದಸ್ಯರು ಇದರ ಲಾಭವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಇನ್ನು ಸಾಲ ವಸೂಲಾತಿ.
ಸಂಘದ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಪಾಟೀಲ್ ವರದಿ ವಾಚನ ಮಾಡುತ್ತಾ, ಸಂಘದಲ್ಲಿ ಒಟ್ಟು 1720 ಸದಸ್ಯರಿದ್ದು 24.13 ಲಕ್ಷ ಷೇರು ಬಂಡವಾಳ, 4.20 ಕೋಟಿ ಫಂಡ್ಗಳು, 30.78 ಕೋಟಿ ಠೇವಣಿ ಹೊಂದಿದ್ದು, 24.59 ಕೋಟಿ ಸಾಲ ವಿತರಿಸಲಾಗಿದೆ ಎಂದರು.
आहे 19,08,155 रुपये. इमारत फंड आहे 80,61,756 रुपये. चॅरिटी फंड आहे 4,09,249 रुपये. कोऑपरेटिव्ह वेलफेअर फंड 1,64,384 रुपये. कॉमन गुड फंड 20,20,366 रुपये. डेस्कटॉप डेप्रिसिएशन 17,96,740 रुपये. डेथ रिलीफ फंड 6,73,538 रुपये. डेफिसिट कव्हरेज फंड 21,74,507 रुपये. डिव्हिडंड इक्वलायझेशन फंड 1,06,754 रुपये. महोत्सव फंड 5,68,971 रुपये. मेंबर वेलफेअर फंड 5,79,182 रुपये. रिझर्व्ह फंड 1,51,03,838 रुपये. स्टाफ ग्रॅच्युटी 6,54,218 रुपये. स्टाफ वेलफेअर फंड 20,06,967 रुपये. अनएक्सपेक्टेड लॉस फंड 49,45,297 रुपये. व्हेकल डिप्रिसिएशन फंड 46,000 रुपये. एकूण 4,20,86,553 रुपये 42 पैसे. एकूण ठेवी फिक्स डिपॉझिट 17,52,87,494 रुपये. केसीसी डिपॉझिट 8,97,01,455 रुपये, 1,80,561 रुपये. रिकरिंग डिपॉझिट 4,83,900 रुपये. सेव्हिंग डिपॉझिट 3,35,28,751 रुपये. MIS deposit 4,56,500 रुपये. एकूण 30,74,38,761 रुपये. इतर देणी फिक्स डिपॉझिट पेबल व्याज आहे 1,13,59,077 रुपये. इतर देय व तरतूद मेंबर डिव्हिडंड पेबल 2,97,207 रुपये आहे. स्टाफ बोनस 3,46,048 रुपये आणि शाखा ॲडजस्टमेंट 5,84,09,920 रुपये. बँकेचे हात शिल्लक 34,79,652 रुपये. बँकेतील शिल्लक BDCC bank CD account 66,93,442, Bireshwar SB account 83,65,893, Borgaon urban society SB 3,60,431 रुपये, दत्त नागरिक.
ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕ ಶ್ರೀಪತಿ ಜಾಧವ್ ತಮ್ಮ ಅನಿಸಿಕೆ ಹಂಚಿಕೊಂಡರು.
तर सर्वप्रथम सर्व सभासदांचं, कर्जदार असतील त्यांचं, ठेवीदारांचं, त्याचबरोबर तुमचं सर्वांचं स्वागत करतो. तर मी फार काय बोलणार नाही, कारण पवार सरांनी जवळजवळ मी बघत बसलोय कोण किती मिनिटं बोलायला. लोकांना अति म्हणजे हे पण आवडत नाही. किती वेळ बसायचं, खायचंय वडापाव आणि किती वेळ बसायचं आहे, म्हणून मी अगदी थोडक्यात सांगणार आहे, पण जरा वेगळं सांगणार आहे. कारण यांनी सांगितलंय, जुगळ्यांनी सांगितले, पवार सरांनी सांगितले, काय 4 शाखा काढा, 10 काढा, काढायचं आहे, सगळं करायचं. किती नफा झाला, तोटा झाला, किती हे झालं, ते काय मी बोलणार नाही.
या बाबतीत ही संस्था जी आहे ती संस्था आज इतिहास सक्षम आर्थिक परिस्थितीवर उभा राहिलेली आहे की आम्ही ज्या वेळेला मी वैयक्तिक ज्यावेळेला चेअरमन झालो त्यावेळेला गावातले असतील, माझे मित्र असतील, पाटील साहेब माझे अनेक मित्र आहेत महाराष्ट्रामध्ये माझ्याबरोबर रिटायर झालेले.
ಸಭೆಯಲ್ಲಿ ಉಪಾಧ್ಯಕ್ಷ ಅರುಣ್ ಪಾಟೋಳಿ, ನಿರ್ದೇಶಕರಾದ ಶ್ರೀಪತಿ ಜಾಧವ್, ಮೋಹನ್ ಬಾಮನೆ, ಶಂಕರ್ ಪವಾರ್, ಸುಕುಮಾರ್ ಶಿಂದೆ, ರವೀಂದ್ರ ಶಿರಹಟ್ಟಿ, ಪರಶುರಾಮ್ ಮಾನೆ, ರಾಮಗೌಡ ಅಲತ್ಗೆ, ಬಾಳಾಸಾಬ್ ಔಟಿ, ಸತೀಶ್ ಬನೆ, ನಂದಕುಮಾರ್ ಘಾಟ್ಗೆ, ಕಲ್ಲಪ್ಪ ಕಾಂಬ್ಳೆ, ಪುಷ್ಪಾ ಚೌಗ್ಲೆ, ಮಾಲುತಾಯಿ ಧಾಬಡೆ ಸೇರಿದಂತೆ ಶಿರಗುಪ್ಪಿ ಅಥಣಿ ಹೊಸ ಇಂಗ್ಲಿ ಶಾಖೆಯ ಸಲಹಾ ಸಮಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಸರ್ವ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮೋಹನ್ ಬಾಮ್ನೆ ಸ್ವಾಗತಿಸಿ ಪರಿಚಯಿಸಿದರು.
ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ, ಸುಸ್ವಾಗತ. ತಮ್ಮೆಲ್ಲರ ಅನುಮತಿಯ ಮೇರೆಗೆ ಸ್ವಾಗತ ಭಾಷಣವನ್ನು ಪ್ರಾರಂಭಿಸುತ್ತೇನೆ. ಇಂದಿನ ಸಭೆಯ ಅಧ್ಯಕ್ಷರಾದ ಅಪ್ಪಾಸಾಬ್ ದತ್ತು ಜತ್ರಾಟಿಯವರಿಗೆ ಸ್ವಾಗತ, ಸುಸ್ವಾಗತ. ಅದೇ ಪ್ರಕಾರ ಇಂದಿನ ಮುಖ್ಯ ಅತಿಥಿಗಳಾದ ಜ್ಯೋತಿಕುಮಾರ್ ಸಿದ್ದಗೊಂಡ ಪಾಟೀಲ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ಪ್ರಕಾರ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಗುಂಡುಬಾಬು ಜುಗಳೆ ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ, ಸುಸ್ವಾಗತ.
ವೈಭವ್ ಪಾಟೀಲ್ ನಿರೂಪಿಸಿದರು. ಕಲ್ಲಪ್ಪ ಕಾಂಬ್ಳೆ ವಂದಿಸಿದರು.
ಮುಖ್ಯ ಅತಿಥಿ ಸ್ಥಾನ ವಹಿಸಿದಂತ ಶ್ರೀ ಜ್ಯೋತಿರಾಮ್ ಸಿದ್ದಗೌಡ ಪಾಟೀಲ್ ಅವರಿಗೆ ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳು.
ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ಬಸವರಾಜ್ ತಾರ್ದಾಳೆ ಮತ್ತು ರಾಜು ಕೋಳಿ.